ಕ್ರೌಲಿಂಗ್ ಮಾಡ್ತಾ, ಅಂದರೆ ತೆವಳುತ್ತಾ ಒಂದು ಮಗು ಬಂದ ಮಗು, ತೆವಳುತ್ತಾ ಇರೋ ಮಗು ಕೂತ್ಕೋಬೇಕು, ಕೂತ್ಕೊಂಡು ಮಗು ನಿಂತ್ಕೋಬೇಕು, ನಿಂತ ಮಗು ನಡಿಬೇಕು, ನಡೆಯೋ ಮಗು ಓಡಬೇಕು. ಕೊನೆಗವನು ನಾವು ಆ ಮಕ್ಕಳನ್ನ ಜಾತ್ರೆಗೆ, ಬ್ಯಾಂಕಿಗೆ, ರೈಲ್ವೆ ಸ್ಟೇಷನ್ಗೆ, ಹೈವೇ ಕರ್ಕೊಂಡು ಹೋಗಿ ಹೈವೇ ಮೇಲೆ ಈ ಮೂಲೆಗೆ ನಿಲ್ಲಿಸಿ ಈ ಮಗು ಕ್ರಾಸ್ ಮಾಡಬೇಕು ಆ ಕಡೆ. ಆಗ ಆ ಮಗುಗೆ ರೋಡ್ ಕಾನ್ಸೆಪ್ಟು, ಜನಜಂಗುಳಿ ಜಾತ್ರೆಗೆ ಕರ್ಕೊಂಡು ಹೋಗ್ತೀವಿ. ಅವರೆಲ್ಲರಿಗೂ ಒಂದೊಂದು ಚೀಲ ಕೊಟ್ಟು ಅವ್ರು ನಿಮ್ಗೇನು ಬೇಕು ತಗೊಳ್ಳು ಅಂತ ಒಂದಿಷ್ಟು ದುಡ್ಡು ಇಡ್ತೀವಿ. ಅವಾಗ ವ್ಯವಹಾರ ಜ್ಞಾನ ಬರುತ್ತೆ ಆ ಮಕ್ಕಳಿಗೆ. ಯಾರೋ ಕಡಲೆಪುರಿ ತಗೋತಾನೆ, ಯಾರೋ ಬೇಲ್ಪುರಿ ತಗೋತಾನೆ, ಯಾರೋ ಇನ್ನು ಜಾತ್ರೆಯಲ್ಲಿ ಬರೋದೆಲ್ಲ ತಗೊಂಡಾಗ ಈ ವ್ಯವಹಾರ ಜ್ಞಾನ ಕಲಿಸ್ಕೊಡ್ಲಿಕ್ಕೆ ಇಲ್ಲ ಏನು ಮಾಡಬೇಕು? 1 rupee, 1 rupee is equal to ಎಷ್ಟು, 5 rupees is equal to 5 1 rupee, 50, 5 rupees ಅಂದರೆ 10. ಅದನ್ನೆಲ್ಲ ನೋಟ್ ತಂದು ವ್ಯವಹಾರ ಹೇಳ್ಕೊಡೋ ಬದಲು ಪ್ರತ್ಯಕ್ಷ ಅವರಿಗೆ ವ್ಯವಹಾರ ಕಲಿಸ್ಕೊಡ್ತೀವಿ. ನಮ್ಮ ಮಕ್ಕಳು ದಾಬಸ್ಪೇಟೆಯಲ್ಲಿ ನಡೆಯುವಂಥ ಸಂತೆಯಲ್ಲಿ ಹೋಗಿ ಕೂತು ವ್ಯಾಪಾರ ಮಾಡ್ತಾರೆ ನಮ್ಮ ಬುದ್ಧಿಮಾಂದ್ಯ ಮಕ್ಕಳು. ಒಬ್ಬ ಟೀಚರ್ ಜೊತೆಗೆ ಅವರು ವ್ಯಾಪಾರ ಕಳಿಸ್ತೀವಿ. ಆವಾಗ ಅವರಿಗೆ ಜನರ ಜೊತೆಗೆ ಮಾತಾಡೋದು ಹೆಂಗೆ, ವ್ಯವಹಾರ ಮಾಡೋದು ಹೇಗೆ, ದುಡ್ಡಂದರೆ ಏನು, ಎಣಸೋದೇನು, ತೂಕ ಅಂದರೆ ಏನು, ಅಳತೆ ಅಂದರೆ ಏನು, ಇದೆಲ್ಲ ಗೊತ್ತಾಗಬೇಕು. ಎಲ್ಲವ ಯಾವ.